ಖಂಡಿತವಾಗಿ ಬೇಜಾರು ಅನಿಸುತ್ತೆ. ಯಾಕಂದರೆ ನಾನು ಯಾವಾಗಲೂ ಅವರು ತುಂಬ ಖುಷಿಪಟ್ಟು ಅಣ್ಣ ಅಣ್ಣ ಅಂತ ಕರೀತಾ ಇರೋರು. ನಾವು ಆ್ಯಕ್ಚುಲಿ ಅವ್ರ ಜೊತೆಲಿ ಭಗವಾನ್ ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದಾದಮೇಲೆ ನಾನು ಸ್ವಲ್ಪ ಇಲ್ಲಿ ಬ್ಯುಸಿ ಇದ್ದೆ, ಉಪೇಂದ್ರ ಅವರು ಇವರೆಲ್ಲ ಅನಾಥರು ಮಾಡಿದ್ದೀವಿ. ಅನಾಥರು ಟೈಮಲ್ಲಿ ನನ್ನ ಕಿಂಡಲ್ ಮಾಡಿ ಕೇಳೋರು, ಏನಣ್ಣ ನೀನು ಬರೀ ದೊಡ್ಡ ಸಿನಿಮಾ ಮಾಡಿದೆ, ನಾನು ಮಾಡಲ್ವಾ ಅಂತ. ನಾನು ಅವ್ರನ್ನ ಕಿಂಡಲಾಗಿ ಕೇಳೋದು, ನೀವು ನಮಗೆ ಸಿನಿಮಾ ಕೊಡಲ್ಲ ಸರ್, ನಾವೇನು ಮಾಡೋದು ಅನ್ನೋದು. ಆ ಥರ ಬಾಂಧವ್ಯ ಪಡೆಗಿ ನೆಕ್ಸ್ಟ್ ಇಂದ್ರ ಅಂತ ಮಾಡಿದ್ವಿ. ಆಮೇಲೆ ನವಗ್ರಹ, ಆ ಥರ ಎಲ್ಲ ಕಂಟಿನ್ಯೂಸ್ ಆಗಿ ಒಂದು 10-12 ಸಿನಿಮಾ ಮಾಡ್ತಾಯಿದ್ದೆವು. ಈಗ ನಮ್ಗೆ ತುಂಬ ಬೇಜಾರು ಅನಿಸೋದು ಅದು ಒಂದೇ. ಆ್ಯಕ್ಚುಲಿ ಏನಂದರೆ ಸಮಯ ಸಂದರ್ಭ ಅಂತ ಹೇಳ್ತೀವಲ್ಲ, ಆ ಥರ ಸಿಚುವೇಶನ್ ಅನ್ನೋದಾಗಿದೆ. ಆದಷ್ಟು ಬೇಗ ಎಲ್ಲನೂ ಬಗೆಹರಿಸ್ಕೊಂಡು ಕಳೆದು ಬಂದೇ ಬರ್ತಾರೆ. ಸೊ ನಾವು ಕಾಯ್ತಾ ಇರ್ತೀವಿ, ಎಲ್ಲರೂ ಜನ ಕಾಯ್ತೀವಿ, ಅವ್ರ ಫ್ಯಾನ್ಸ್ಗಳು ಕಾಯ್ತಾ ಇರ್ತಾರೆ. 100% ಇದು ಒಂದು ಏನೋ ಅನಿವಾರ್ಯ ಘಟನೆ ಅಂತ ಹೇಳ್ಬೋದು, ಆಗಬಾರ್ದು ಆಗಿದೆ ಅಂತ ಅನ್ಕೋಬೋದು. ಸೊ ನಮಗೆ ತುಂಬ ಬೇಜಾರು. ಯಾಕಂದರೆ ಒಂದು 12 ಸಿನಿಮಾ ಆಲ್ಮೋಸ್ಟ್ ಒಂದು 5-10 ವರ್ಷ ಅವ್ರ ಜೊತೇಲಿ ಕಳೆದ ಒಂದು 10 ವರ್ಷ ಮೇಲೇ ಇರುತ್ತೆ. ಆ್ಯಂಡ್ ಮೇಜರ್ ಏನಂದರೆ ನಮಗೆ ಅವರು ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡೋಕ್ಕೆ ಸಪೋರ್ಟ್ ಮಾಡಿದ್ದು, ಅದು ಈಗಲೂ ಮರೆಯಲ್ಲ. ನಂದು ಒಂದು ಮನೆ ಇಲ್ಲಿ ಕಮರ್ಷ್ ಪಾಳ್ಯ ಬಸವೇಶ್ವರ ನಗರ ಹತ್ರ ತೊಗೊಂಡಿದ್ದೆ. ಸೊ ಆ ಮನೆ ಈಗಲೂ ನಾನು ಅವ್ರನ್ನ ಹೃದಯಪೂರ್ವಕ ನೆನೆಸ್ಕೋಬೇಕು. ಯಾಕಂದರೆ ಆ ಒಂದು ಸಿನಿಮಾ ನಮ್ಮ ಪ್ರೊಡ್ಯೂಸರಾಗಿ ಅವರು ನಮಗೆ ಸಪೋರ್ಟ್ ಮಾಡಿ ಮಾಡಿಕೊಟ್ಟು ಒಂದು 5 ಟೆಕ್ನಿಷಿಯನ್ಸ್ಗಳಿಗೆ ಇರಲಿ ಅಂತ ಮಾಡಿಕೊಟ್ಟಿದ್ದು ಒಂದು ತುಂಬ ದುಃಖಕರ, ಅಂದರೆ ಹೇಳೋಕ್ಕಾಗಲ್ಲ, ಫೀಲ್ ಆಗುತ್ತೆ. ಯಾಕಂದರೆ ಅಷ್ಟು ಬಾಂಧವ್ಯ ಇಟ್ಕೊಂಡು ಬಂದವರು ನಾವೆಲ್ಲ. ಈಗ
ಹೇಳ್ಬೋದಾ ಸರ್? ಯಾಕಂದ್ರೆ ಇಷ್ಟು ನೆಗೆಟಿವ್ ನಡುವೆ ಯಾವುದೋ ಒಂದು ಪಾಸಿಟಿವ್ ಆಗಲಿ, ನೀವು ಆ್ಯಕ್ಚುಲಿ ಅವ್ರ ಬಗ್ಗೆ ಮಾತಾಡುವಾಗ ಭಾವುಕರಾಗ್ತಾ ಇದ್ದೀರಾ.
ಇಲ್ಲ, ಅದನ್ನೇ ಹೇಳ್ತಾ ಇಲ್ಲ, ಪ್ರತಿಯೊಬ್ಬರಿಗೆ ಯಾಕೆ ಜೊತೇಲಿದ್ದವ್ರಿಗೆ ಗೊತ್ತು, ಅವರು ಫೀಲಿಂಗ್ಸ್ ಇರ್ಬೋದು, ಏನೇ ಇರಲಿ, ಅವ್ರು ಹೇಗಿದ್ದು ಅನ್ನೋದನ್ನು ನಮಗೂ ಗೊತ್ತು. ಯಾಕಂದ್ರೆ ಆ ಥರ ಒಂದು ವ್ಯಕ್ತಿ ನಾವು ನೋಡೋಕ್ಕಾಗಲ್ಲ. ಅವನು ಸಿಚುವೇಶನ್ ಬೇಕಾದ್ರೆ ಚೇಂಜ್ ಆಗಿರ್ಬೋದು ಮನುಷ್ಯರುಗಳು, ಬಟ್ ಆ ಥರ ಸಾಧ್ಯ ಇಲ್ಲ ನನಗೆ ಮತ್ತು ಬಟ್ ಹೇಳೋಕ್ಕಾಗಲ್ಲ. ಜನ ಈಗ ಕೋರ್ಟಲ್ಲಿ ಇದು ಅದರಲ್ಲಿ ಇದೆ ಅಂದಮೇಲೆ ನಾವು ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡೋಕ್ಕಾಗಲ್ಲ. ಖಂಡಿತವಾಗಿ ಅಂದರೆ ಫೀಲ್ ಅಂತೂ ಇದ್ದೇ ಇದೆ. ಆದಷ್ಟು ಬೇಗ ಎಲ್ಲ ಬಗೆಹರಿಯುತ್ತೆ.